Hi guys, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಗೈಸ್. ನಿಮ್ಮನೇಲೆಲ್ಲ ಏನು ತಿಂಡಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆ? ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿರೋಗೆ ತುಂಬ ಹೃದಯದ ಧನ್ಯವಾದಗಳು, ಓಕೆನಾ? ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡ್ತಾ ಇರಿ. ಈ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಇನ್ನೊಂದೇನು ಗೊತ್ತಾ ಗೈಸ್, ನಂಗೆ ಚಟ್ನಿ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ನಾನು ಅಂದ್ಕೊಂಡೆ ಏನಾದ್ರು ಚಿತ್ರಾನ್ನ ಅದು ಇದು ಮಾಡೋಣ ಅಂತ, ಏಕೆಂದರೆ ತರಕಾರಿ ಖಾಲಿ ಆಗಿದೆ, ಇವತ್ತು ತರಕಾರಿ ತಗೊಬರ್ಬೇಕು. ಸೊ ಚಟ್ನಿ ಮಾಡೋಕ್ಕೆ ಕಾಯು ಖಾಲಿ ಐತೆ, ಕಾಯು ಇಲ್ಲ ಗೈಸ್, ಓಕೆನಾ? ಹಂಗಾಗಿ ಕಾಯಿ ಇಲ್ಲ ಅಂದರೆ ಏನು ಚಟ್ನಿನೂ ಮಾಡೋಕ್ಕಾಗಲ್ಲ, ಟೊಮೊಟೊನೂ ಇಲ್ಲ, ಏನು ತರಕಾರಿನೂ ಇಲ್ಲ ಗೈಸ್ ಮನೇಲಿ, ಏನಂದ್ರೆ ಏನಿಲ್ಲ ಮಾಡೋಕ್ಕೆ. ಸೊ ಹಂಗಾಗಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ಹಂಗಾಗಿ ಚಿತ್ರಾನ್ನ ಮಾಡ್ಬಿಡೋಣ ಅಂತ ಅಂದ್ಕೊಂಡೆ. ನನ್ನ ಮಗಳು ಬೇಡ ಕಣಮ್ಮ ಚಪಾತಿ ಮಾಡಿ ಅಂತ ಅಂದು. ಚಪಾತಿ ಮಾಡಿದ್ರೆ ಅವಳೇನೋ ಚಪಾತಿ ತುಪ್ಪ ತಿಂದ್ಬಿಡ್ತಾಳೆ ಗೈಸ್, ನಾವೇನು ತಿನ್ನೋದು, ಅದು ಚಟ್ನಿ ಬೇಕೇ ಬೇಕು ತಾನೆ. ಆಮೇಲೆ ನನ್ನ ಮಗಳು ಹೇಳಿದ್ರು ಸಾಂಬಾರು ಮಾಡು ಮಮ್ಮ ಅಂದಲ್ವಾ ಮಗಳೇ, ಬಾಯ್ಲಿ ಇಲ್ಲಿಗೆ.
ಚಪಾತಿ ಸಾಂಬಾರ್ ಮಾಡುವಂಗೆ, ಚಪಾತಿಗೆ ಸಾಂಬಾರ್ ಮಾಡುವಂಗೆ.
ಏನಂದೆ? ಚಪಾತಿಗೆ ಸಾಂಬಾರ್ ಮಾಡು ಅಂದ್ಲಂತೆ ನನ್ನ ಮಗಳು. ಬನ್ನಿ ಇಲ್ಲಿ, ಇಲ್ಲಿಗೆ ಬನ್ನಿ, ಇಲ್ಲಿ ಅಲ್ಲಿ ಕೇಳಿಸ್ತಾ ಇಲ್ಲ ಮಗಳೇ. ಚಟ್ನಿ ಚಪಾತಿ ಮಾಡು ಅಂದಲ್ಲ ಮಮ್ಮ, ಮಮ್ಮಗೆ, ಸಾರಿ ಗೈಸ್, ಮಮ್ಮಗೆ ಚಪಾತಿ ಮಾಡು ಅಂದಲ್ಲ ಮಗಳೇ, ಅದಕ್ಕೆ ಏನ್ ಚಟ್ನಿ ಮಾಡೋದಂತ ಕೇಳಿದ್ರೆ ಏನಂತ ಹೇಳ್ದೆ?
ಚಪಾತಿಗೆ ಸಾಂಬಾರ್ ಮಾಡೋಣ, ನನ್ನ ಬುದ್ಧಿನೇ ಇಲ್ಲ.
ಹಾ, ಯಾಕೆ ಮಗಳೇ ಬುದ್ಧಿ ಇಲ್ಲ ನಿಂಗೆ?
ನನ್ನ ಚಪಾತಿ ಸಾಂಬಾರ್ ಮಾಡೋಣ, ನನ್ನ ಬುದ್ಧಿ ಇಲ್ಲ.
ಓ ಹೌದು ಬಂಗಾರ, ಏನಾಗಲ್ಲ ಮಗಳೇ, ಚಪಾತಿಗೆ ಸಾಂಬಾರು ಮಾಡೋಣ ಅಂದ್ಲಲ್ಲ, ಅದಕ್ಕೆ ನಾ ಸಾಂಬಾರು ಮಾಡ್ಬಾರ್ದು ಕಣವ, ಚಟ್ನಿ ಮಾಡ್ಬೇಕು ಅಂದ್ನಲ್ಲ, ಅದಕ್ಕೆ ನನಗೆ ಬುದ್ಧಿನೇ ಇಲ್ಲ ಅಂತ ಹೇಳ್ತಾಳೆ. ನಿನಗೆ ಬುದ್ಧಿ ಐತೆ ಮಗಳೇ, ಯಾರು ಹಂಗೆ ಅಂದಿದ್ದು? ಅದಕ್ಕೆ ಗೈಸ್ ನಾನು ಏನು ಮಾಡಿದೆ ಗೊತ್ತಾ, ಪಟ್ ಅಂತ ಒಂದು ಐಡಿಯಾ ಮಾಡಿದೆ. ಅಯ್ಯೋ ಗೈಸ್ ಇಲ್ಲಿ ನೋಡಿ ಪಿಂಪಲ್ ಎಷ್ಟು ದಪ್ಪ ಆಗ್ಬಿಟ್ಟೈತೆ, ಇಲ್ಲಿ ನೋಡು ಮಗಳೇ. ಏನು ಮಾಡೋಕ್ಕಾಗಲ್ಲ, ಓಕೆ ಸರಿ ಹೋಗ್ಬಿಡುತ್ತೆ, ಅವೇ ಮಾರ್ಕೆಲ್ಲ ಹೋಯ್ತವೆ, ನಾವಿರೋದೇ ಹೆಂಗೆ ಅಲ್ವಾ? ಓಕೆ, ಡೈವರ್ಟ್ ಆಗೋದು ಬೇಡ. ಚಪಾತಿಗೆ ಏನು ಮಾಡೋದಂತ ಗೊತ್ತೈತಿಲ್ಲ ಗೈಸ್, ಅದಕ್ಕೆ ನಾನೊಂದು ಐಡಿಯಾ ಮಾಡಿದೆ. ಏನು ಮಾಡೋಣ ಏನು ಮಾಡೋಣ ಅಂತ ಅಂದಾಗ ಯೂಟ್ಯೂಬಲ್ಲಿ ಹುಡುಕ್ತೆ ಪಟ್ಟಂತ ಏನು ಚಟ್ನಿ ಮಾಡ್ಬೋದು, ಏನು ಚೆನ್ನಾಗಿರುತ್ತೆ, ನಾನು ಏನು ಮಾಡಿರಲ್ಲ ಅಂತ. ನಾನು ಈರುಳ್ಳಿ ಚಟ್ನಿ ಯಾವತ್ತೂ ಮಾಡಿಲ್ಲ, ಈರುಳ್ಳಿ ಪಲ್ಯ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಬಟ್ ಮನೇಲಿ ಈರುಳ್ಳಿ ಇತ್ತು, ಸೊ ಹಂಗಾಗಿ ಈರುಳ್ಳಿ ಪಲ್ಯ ಅಲ್ಲ ಈರುಳ್ಳಿ ಚಟ್ನಿ ಮಾಡೋಣ ಗೈಸ್ ಅಂತ ಥಿಂಕ್ ಮಾಡಿದೆ. ಈರುಳ್ಳಿ ಚಟ್ನಿ ಮಾಡೋದು ಹೆಂಗೆ ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದೆ ಗೈಸ್. ಈರುಳ್ಳಿ ಚಟ್ನಿ ಈಸಿಯಾಗಿ ಮಾಡ್ಬೋದು, ಅದಕ್ಕೆ ಇವತ್ತು ಪಟ್ಟಂತ ಈರುಳ್ಳಿ ಚಟ್ನಿ ಮಾಡೋದು. ಇವತ್ತು ಮನೇಲಿ ಏನಿಲ್ಲ ಅಂದ್ರೆ ಪರವಾಗಿಲ್ಲ, ಈರುಳ್ಳಿ ಚಟ್ನಿ ಮಾಡ್ಬೋದಲ್ಲ, ಈರುಳ್ಳಿ ಇದೆಯಲ್ಲ, ಆನಿಯನ್ ಇದೆಯಲ್ಲ ಅಂತ ಅನ್ಕೊಂಡೆ ಗೈಸ್. ಅದಕ್ಕೆ ನಾನು ನಿಮ್ಗೆ ತೋರಿಸ್ತೀನಿ ಹೆಂಗೆ ಬಂತು ಅಂತ, ಓಕೆನಾ? ಇವಾಗ ಅದಕ್ಕೆ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದೀನಿ ಗೈಸ್. ಎಲ್ಲ ಬಿಸಿಲು ತುಂಬ ಚೆನ್ನಾಗಿ ಬಂದಿದೆ ಎಲ್ಲ, ಇವತ್ತೆಲ್ಲ ಮನೆ ಕ್ಲೀನ್ ಮಾಡ್ಕೊಬಿಡೋಣ ಅಂತ, ಓಕೆನಾ? ಈರುಳ್ಳಿ ಚಟ್ನಿ ಮಾಡೋಣ ಅಂತ. ನೀವು ಮನೇಲಿ ಏನೂ ಮಾಡೋಕ್ಕಿಲ್ಲದೆ ಇದ್ದಾಗ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ನಂತರ ಯೂಸ್ ಮಾಡಿ ಗೈಸ್, ಒಂದು ಯೂಟ್ಯೂಬ್ಗೆ ಹೋಗಿ ನಿಮ್ಮ ಮನೇಲಿ ಏನಿರುತ್ತೆ ಅದನ್ನ ಇಂಗ್ರೀಡಿಯೆಂಟ್ಸ್ ಅದು ಕೊಡಿರಿ, ಏನು ಚಟ್ನಿ ಮಾಡಬೇಕು ಏನು ಪಲ್ಯ ಮಾಡಬೇಕು ಅಂತ ಅದು ತೋರಿಸ್ಬಿಡೋದು. ಅದ್ರ ಥರನೇ ಮಾಡ್ಕೊಂಡು ಹೋದ್ರೆ ಮುಗೀತು. ಇವತ್ತು ನಾನು ಚಪಾತಿ ಈರುಳ್ಳಿ ಚಟ್ನಿ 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 ಆನಿಯನ್ ಚಟ್ನಿ ಅಲ್ವಾ ಮಗಳೇ? ನಿನಗೆ ಬುದ್ಧಿ ಇಲ್ವಾ?
ಯಾಕವ್ವ ಬುದ್ಧಿ ಇದು ಮಗಳೇ, ಮನೇಲಿ ಏನು ಇಲ್ಲದೆ ಇದ್ದಾಗ ಏನಿರುತ್ತೋ ಅದರಲ್ಲಿ ಯೂಟ್ಯೂಬಲ್ಲಿ ಹೋಗೋಡಿದ್ರೆ ಚಟ್ನಿ ಬರುತ್ತೆ. ನನ್ನ ಮಗಳು ನೋಡಿ ಗೈಸ್, ಕಾಳು ಕೊಟ್ಟಿದ್ದೆ. ಮೊಳಕೆ ಕಟ್ಟೋಣ ಅಂತ ಹೆಸರು ಕಾಳನ್ನು ಕಡಲೆಕಾಳನ್ನು ನೆನೆ ಹಾಕಿದ್ದೆ. ಸೊ ಹಂಗಾಗಿ ಅದನ್ನು ಹಾಕೊಟ್ಟಿದ್ದೆ ಸ್ವಲ್ಪ ಬೌಲಿಗೆ, ತಿಂತಾ ಇದ್ದು. ಓಕೆ ಗೈಸ್, ಪಟ ಪಟ ಅಂತ ಚಟ್ನಿ ಮಾಡಿ ನನ್ನ ಮಗಳಿಗೆ ಚಪಾತಿ ಮಾಡ್ಕೊಟ್ಬಿಡೋಣ ಅಲ್ವಾ? ಎಷ್ಟು ಚಪಾತಿ ತಿಂತೀನಿ ಮಗಳೇ? ಒಂದು ಚಪಾತಿ ಅಷ್ಟೇನಾ? ತ್ರೀ ಚಪಾತಿ ತಿಂತೀರಾ? ನಿಜ? ರಿಯಲಿ ರಿಯಲಿ ನಿಜ ತಿನ್ಬೇಕು? ಓಕೆ ಗೈಸ್, ಪಟ ಪಟ ಅಂತ ಚಟ್ನಿ ಮಾಡೋಣ ಬನ್ನಿ. ಹೆಂಗಾಗ್ಬಿಟ್ಟೈತೆ ಅಂದರೆ ಜೀವನ ಅಷ್ಟೇನ ಗುರು ಜೀವನ ಅಂತ ಅನ್ನಿಸ್ಬಿಟ್ಟೈತೆ. ಯಾಕೆ ಅಂತ ಇಲ್ಲ, ಸುಮ್ಮನೆ ಹೇಳ್ದೆ ಗೈಸ್. ನನ್ನ ಮಗಳು ಡೈಲಾಗ್ ಏನಾದ್ರು ಹೇಳ್ಬಿಟ್ಟು ಯಾಕೆ ಹಂಗೆ ಹೇಳ್ದೆ, ಸುಮ್ಮನೆ ಹೇಳ್ದೆ ಮಮ್ಮ, ತುಮ್ಮನೆ, ಅದು ಸುಮ್ಮನೆ ಅನ್ನಲ್ಲ, ತುಮ್ಮನೆ ಹೇಳ್ದೆ ಮಮ್ಮ, ತುಮ್ಮನೆ ಹೇಳ್ದೆ ಅಂತಾಳೆ. ಓಕೆ, ಚಟ್ನಿ ಮಾಡೋಣ.
ನೋಡಿರಿ ಇವತ್ತು ಯಾತಲ್ಲಿ ನಿನ್ನ ಮನೆ
ಹ್ಞೂ ನೋಡಿ ಇಲ್ಲಿ ಅವಳು ಇವತ್ತು ಟೀ ಶರ್ಟ್ ಹಾಕೊಂಡವಳು. ಇವತ್ತು ನಿಂಗೆ ಬಟ್ಟೆ ತರಕ್ಕೆ ಹೋಗೋಣ ಮಗಳೇ. ಹಬ್ಬಕ್ಕೆ ಬಟ್ಟೆ ಬೇಡವಾ ನಿಮಗೆ?
ನಾನು ಮೀಶೋ ಬುಕ್ ಮಾಡಿದ್ನಲ್ಲ,
ನೀನು ಮೀಶೋದಲ್ಲಿ ಬುಕ್ ಮಾಡಿರೋದು ನಾಳೆ ನಾಡಿದ್ದು ಹಬ್ಬಕ್ಕೆ ಬರಲ್ವಲ್ಲ, ಏನು ಮಾಡೋದು?
ಹಬ್ಬದ ಬಳಕಲ್ಲ,
ಯಾವ ಹಬ್ಬಕ್ಕೆ?
ದೋಡಿ ಹಬ್ಬಕ್ಕೆ,
ಗೌರಿ ಹಬ್ಬಕ್ಕೆ ಬರಲ್ಲ,
ದೋಡಿ ಹಬ್ಬದ ಬೆಳಗ್ಗೆ ಬರತ್ತೆ ಬರತ್ತೆ,
ಬರಲ್ಲ, ಬರಲ್ಲ, ಬರಲ್ಲ ಕಣವ್ವ.
ದೋಡಿ ಹಬ್ಬದ ಬರತ್ತೆ ಬಾ.
ನಾವು ಬೇಗ ಬುಕ್ ಮಾಡಿದಿದ್ರೆ ಬೇಗ ಬಂದಿರೋದು ಮಗಳೇ, ನಾವು ಲೇಟಾಗಿ ಬುಕ್ ಮಾಡಿದೀವಲ್ಲ, ಸೊ ಹಂಗಾಗಿ ಬರಲ್ಲ. ಇವತ್ತು ಹೋಗಿ ನನ್ನ ಮಗಳಿಗೆ ಬಟ್ಟೆ ತಗೊಬರೋಣ. Okay, done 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 done.
hmm hmm.
I love you.
ಆಚೆ ಪಾಪ ಹೊಡೆಯುತ್ತೀಯ.
ಏ ಅಲ್ಲಿ ಏನು ಕೋಣೆ ಹಾಕಿದ್ದೀನಿ? I love you, I love you. Okay guys, chutney ಮಾಡೋಣ ಬನ್ನಿ ಪಟ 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 ಅಂತ. ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ಳೋಣ ಇವಾಗ.
ಇದು
ಏನಿರು ಯಾಕೆ
ಟೊಮೊಟೊ ತಿನ್ನತ್ತೀನಿ.
ಟೊಮೊಟೊ ಏನು ಇಲ್ಲ ಮನೇಲಿ, ಏನ್ ಸಾಮಾನು ಇಲ್ಲ, ಅದಕ್ಕೆ ಯೂಟ್ಯೂಬಲ್ಲಿ ನೋಡ್ಕೊಂಡು ಈರುಳ್ಳಿ ಚಟ್ನಿ ಮಾಡ್ತಿರೋದು ಕಣೆ ಪೆದ್ದಿ. ನಿಮಗೆ ಗೊತ್ತಿಲ್ವಾ?
ಇಲ್ಲ,
ಅದಕ್ಕೆ ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ತಿರೋದು. ಬನ್ನಿ, ಟೊಮೊಟೊ ಅಂತ ಏನ್ ತರಕಾರಿನೂ ಇಲ್ಲ, ಇವತ್ತು ಹೋಗ್ಬಿಟ್ಟು ತಗೊಬರ್ಬೇಕು ಗೊತ್ತಾ?
ಚಟ್ನಿ ಮಾಡೋಕೆ ಟೊಮೊಟೊ ಕೊಡು.
ಚಟ್ನಿ ಟೊಮೊಟೊ ಚಟ್ನಿ ಮಾಡಕ್ ಟೊಮೊಟೊ ಇಲ್ಲ ಬಂಗಾರಿ, ಅದಕ್ಕೆ ಆನಿಯನ್ ಒಂದೇ ಇರೋದು, ಅದಕ್ಕೆ ಆನಿಯನ್ ಚಟ್ನಿ ಮಾಡ್ತಾ ಇದೀನಿ. ಚೆನ್ನಾಗಿರುತ್ತೆ ಬನ್ನಿ, ಟೇಸ್ಟ್ ಸೂಪರ್ ಆಗಿರುತ್ತೆ, ಮಾಡ್ಕೊಡ್ತೀನಿ ತಿನ್ನಿರಂತೆ. ಓಕೆ ಗೈಸ್, ಬನ್ನಿ ಸೈಸ್ ಚಟ್ನಿ ಮಾಡೋಣ. ಇವಳು ಹುಡ್ಕತ್ತಾಗ ನಮ್ಮ ಕಡೆ ಇವತ್ತೆಲ್ಲ ತಿಂಡಿ ತಿನ್ನಂಗಿಲ್ಲ. ಟೊಮೊಟೊ ಹುಡುಕ್ತಾಳೆ ಫ್ರಿಜ್ಜಲ್ಲಿ, ಟೊಮೊಟೊ ಇದ್ರು ತಾನೇ ಅವಳು ತಗೊಳಕ್ಕೆ.
ನೋಡಿ ಗೈಸ್, ಇಷ್ಟನ್ನು ಈಗ ಬಾಣಲಿಗೆ ಹಾಕಿ ಹುರ್ಕೋಬೇಕು. ಹುರ್ಕೊಂಡು ರುಬ್ಬಬೇಕು. ಕೊತ್ತಂಬರಿ ಕೊತ್ತಂಬರಿ ಹಾಕ್ಬಾರ್ದು. ಮತ್ತು ಕರ್ಬೇವು ಬೇಕಿತ್ತು, ಕರ್ಬೇವಿಲ್ಲ, ಹಸಿರು ಮೆಣಸು ಒಣಮೆಣ್ಸಿನ್ಕಾಯಿ ಇಲ್ಲ. ಸೊ ಹಂಗಾಗಿ ನಾನು ಖಾರ ಪುಡಿ ಹಾಕ್ತೀನಿ. ನಾನೇನು ಉದ್ದಿನಬೇಳೆ ಬೇಕಿತ್ತು, ಅದ್ರ ಬದಲು ನಾನು ತೊಗರಿಬೇಳೆ ಅಲ್ಲ ಇದ್ರ ಬೇಳೆ ಮತ್ತು ಕಡಲೆಬೇಳೆ, ಜೀರಿಗೆ ಇದು ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಇಷ್ಟು ಹಾಕೊಂಡು ಇವಾಗ ಎಣ್ಣೆಲಿ ಹುರ್ಕೊಂಡು ಚಟ್ನಿ ಮಾಡೋಣ ಬನ್ನಿ ಗೈಸ್. ಬೇಗ ಪಟ ಪಟ ಅಂತ ಹುರಿದ್ಬಿಡ್ತೀನಿ, ಟೈಮ್ ಆಗೋಯ್ತು. ನನ್ನ ಮಗಳು ಹೊಟ್ಟೆ ಹಸಿತು ಹೊಟ್ಟೆ ಹಸಿತು ಅಂತ ಹೇಳೋಳು. ನನ್ನ ಮಗಳು ಹೊಟ್ಟೆ ಹಸಿತೇನಪ್ಪ? ಓಕೆ, ನನ್ನ ಮಗಳು ಫಸ್ಟ್ ಟೈಮ್ ಹೊಟ್ಟೆ ಹಸಿತೆ ಅಂತ ಕೇಳ್ತಾಳೆ ಗೈಸ್. ಅವಳು ಕೇಳಿ ತಿನ್ನೋದೇ ಅಪರೂಪ. ನಾನು ಕೊಟ್ಟರು ನೋಡಿ ತಿನ್ನಲ್ಲ. ಸೊ ಬೇಗ ಬನ್ನಿ ಪಟ ಪಟ ಅಂತ ಎದ ಹುರ್ಕೊಬಿಡೋಣ. ನೋಡಿ ಗೈಸ್, ಆಯಿತು. ಇದಕ್ಕೊಂದು ಪಿತ್ತ ಹುಣಸೆಹಣ್ಣು ಹಾಕಿದ್ದೀನಿ, ಒಂದು ಸ್ವಲ್ಪ ಒಂದು ಗೋಲಿ ಗಾತ್ರಷ್ಟದ್ದು. ಇದನ್ನು ಆರಕ್ಕಿಟ್ಟಿದ್ದೀನಿ ಒಗ್ಗರಣೆ ಹಾಕ್ಬಿಟ್ಟು. ಇದು ಆರಿದ ಮೇಲೆ ರುಬ್ಬಿಟ್ಟು ಮತ್ತೆ ಒಗ್ಗರಣೆ ಹಾಕ್ಬೇಕು ಗೈಸ್. ಅಷ್ಟೊತ್ತಿಗೆ ನಾನು ಚಪಾತಿ ಹಿಟ್ಟು ಕಲ್ಸ್ಕೊಳ್ಳೋಣ ಪಟ ಪಟ ಅಂತ. ಅಲ್ವಾ ಮಗಳೇ, ನಿಂಗೆ ಹೊಟ್ಟೆ ಹಸ್ತೈತೆ? ಅದಕ್ಕೆ ನನ್ನ ಮಗಳು ಆರಿಸ್ತಾಳೆ, ಒಂದು ತಟ್ಟೆಗೆ ಹಾಕ್ಕೊಟ್ಟಿದ್ದೀನಿ. ಅವಳು ಅದನ್ನು ಆರೋ ಹೊತ್ತಿಗೆ ಈರುಳ್ಳಿ ಚಟ್ನಿ ನೋಡಿ, ಈ ಹುಣಸೆಹಣ್ಣು ಹಾಕಿದ್ದೀನಿ ನೋಡಿ ಇಲ್ಲಿ. ಓಕೆ, ಅಷ್ಟೊತ್ತಿಗೆ ನಾನು ಇದು ಮಾಡಿ ಇದು ಮಾಡ್ಕೊಬಿಡ್ತೀನಿ. ಏನು ಅಷ್ಟೊತ್ತಿಗೆ ನೋಡಿ, ಹಾಂ, ಇದು ವಾಷಿಂಗ್ ಮಿಷಿನ್ದು ಬಟ್ಟೆ ವಾಶ್ ಆಯಿತು. ಬ್ಲ್ಯಾಂಕೆಟ್ ಎಲ್ಲ ಹಾಕಿದ್ದೀವಿ, ಒಣ ಹಾಕ್ಬಿಟ್ಟು ಮತ್ತೆ ಒಂದು ಸಲ ಬಟ್ಟೆ ಇದೆ ಮತ್ತೆ ಹಾಕಬೇಕು. ಓಕೆ, ಅಷ್ಟರೊಳಗಡೆ ಇದು ಆರಿಸ್ಬಿಡ್ತೀವಿ ಎಲ್ಲೋ ಮಗಳೇ. ನಾನು ಪಟ ಪಟ ಅಂತ ಚಪಾತಿ ಹಿಟ್ಟು ಕಲ್ಸ್ಕೊತೀನಿ. ಓಕೆ ಬನ್ನಿ, ಚಪಾತಿ ಹಿಟ್ಟು ಕಲ್ಸ್ಕೊಳ್ಳೋಣ. ಫಸ್ಟಿಗೆ ಒಣ ಹಾಕ್ಬಿಟ್ಟು ಚಪಾತಿ ಹಿಟ್ಟು ಕಲ್ಸ್ಕೊಳ್ಳೋಣ ಗೈಸ್. ಗೈಸ್, ಒಗ್ಗರಣೆ ಹಾಕಿ ಚಟ್ನಿ ರೆಡಿ ಇದೆ, ಈರುಳ್ಳಿ ಚಟ್ನಿ. ಚಟ್ನಿ ರೆಡಿ. ಯಾಕೆ ಬಂಗಾರ? ಚಪಾತಿ ಅರ್ಧ ಇಟ್ಕೊಂಡಿದ್ದೀನಿ, ಇವಾಗ ಬೇಯಿಸ್ಬೇಕು. ಓಕೆ, ಚಪಾತಿ ಬೇಯಿಸೋಣ ಬನ್ನಿ. ನನ್ನ ಮಗಳಿಗೆ ಹೊಟ್ಟೆ ಹಸ್ತೈತೆ. ಇಲ್ಲಿ ನೋಡಿ ಹೆಂಗೆ ಆಡ್ತೈತಿ. ನೋಡಿ ನೀವು ಬಾ, ಚಪಾತಿ ಹರಿ ಬಾ. ಇಲ್ಲಿ ನೋಡಿ ಗೈಸ್, ನಾನು ಚಪಾತಿ ಹರಿತೀನಿ ಅಂತ ಅರ್ಧಕ್ಕೆ ಬಿಡ್ಸೋಳೆ. ಹರಿ ಹೋಗಿ ಟಿ ವಿ ಹಾಕ್ಕೊಡ್ತೀನಿ, ನೋಡ್ತಾ ನೋಡ್ತಾ ಚಪಾತಿ ಹರೀರಿ. ತಪ್ಪಪ್ಪ special. ಆ ಈಗ ದಬ ಆಗ್ತಿದ್ದೆ ಗುರು ನಾನು.
ನೋಡ್ಕೊಂಡು.
special ಚಟ್ನಿ ಮಾಡಿದ್ದೀನಿ. ಏನು ಚಟ್ನಿ ಅಂತ ಹೇಳು. ಅವನಿಗೂ ಹಾಕು, ಅವನು ಹೇಳಿ. ಸರಿ, ನೀನು ಹೇಳ್ಬೇಡ ಏನು ಚಟ್ನಿ ಅಂತ, ಆಯಿತಾ? ಏ ಸ್ವಲ್ಪ ಹಾಕು, ಖಾರ ಇದೆ, ಅವ್ನು ಫಸ್ಟ್ ತಿನ್ನಲಿ. ಅಲ್ಲಿ ತಾಳುವ, ಚಪಾತಿ ಹಾಕೊಳ್ಳುವ. Taste taste first taste feel ಮಾಡಿ ಹೆಂಗೈತೆ ಅಂತ.
ಈರುಳ್ಳಿ ಚಟ್ನಿ.
ಹಾಂ ಪಪ್ಪ ಏನಂದೆ?
ಏನು ಚಟ್ನಿ? ಏನು ಚಟ್ನಿ?
ಏನು ಚಟ್ನಿನೋ ಇರಿ, ಇವನೇನು ಇವನಿಗೆ ಯಾವ ಟೇಸ್ಟ್ ಬರ್ತೈತೆ ನೋಡೋಣ. ಅದ್ರ ಮೇಲೆ ಮುಚ್ಚಿ, ಇದ್ರ ಮೇಲೆ
ಕಡಲೆಕಾಯಿ ಚಟ್ನಿ.
ಕಡಲೆಕಾಯಿ ಚಟ್ನಿ. ಪಪ್ಪ ನೀನು?
ಹೇಳದ್ನಲ್ಲ, ಹಸಿಮೆಣ್ಸಿನ್ಕಾಯಿ.
ಏ ಈರುಳ್ಳಿ ಚಟ್ನಿ ಅಲ್ಲ ಪಪ್ಪ ಅದು.
ಆನಿಯನ್ ಪಿಂಕಿ.
ಏಯ್ ಪಪ್ಪ ಪಪ್ಪ ಈರುಳ್ಳಿ ಚಟ್ನಿ ಅಂದ್ರೆ ಪಪ್ಪ ಆನಿಯನ್ ಚಟ್ನಿ ಅಂತ ಹೇಳ್ತಾರೆ, ಹೇಳ್ಬೇಡ ಅಂದ್ರೆ.
ಹೇಳಬಿಟ್ಟು ಏ ಪೆದ್ದಿ, ನಾನು ಹೇಳ್ಬೇಡ ಅಂತ ಹೇಳಿದ್ದೆ ತಾನೆ. ಚೆನ್ನಾಯ್ತ ಪಾಪ ಆನಿಯನ್ ಚಟ್ನಿ? ಮತ್ತೆ ಏನೂ ಇಲ್ಲ ಚಟ್ನಿ ಮಾಡಕ್ಕೆ ನಮ್ಮ ಮನೇಲಿ ತರಕಾರಿನೂ ಇಲ್ಲ, ಏನೂ ಇಲ್ಲ. ಏನು ಅಡುಗೆ ಮಾಡಲಿ ನಾನು?
ಹೇಳ್ದೆ ತಾನೆ ಈರುಳ್ಳಿ ಅಂತ.
ಅದು ಹೆಂಗೆ ಗೊತ್ತಾಯ್ತು ನಿಂಗೆ?
ಹಂಗೆ
ಹೇಳು ಪಾಪ.
ಹಂಗೆ
ಅಯ್ಯ ಹೇಳು ಪಾಪ, ನಿಂಗೆ ಹೆಂಗೆ ಗೊತ್ತಾಯ್ತು?
ಹಂಗೆ ಗೊತ್ತಾಯ್ತು.
ಅಲ್ಲ ಈಗ ಅದರಲ್ಲಿ ಏನು ಗೊತ್ತಾಯ್ತು ಅಂತ, ಹೆಂಗೆ ಗೊತ್ತಾಯ್ತು ಅಂತ ಹೇಳು ಅಂದರೆ ಹಂಗೆ ಗೊತ್ತಾಯ್ತು ಅಂತೆ.
ಈರುಳ್ಳಿ ಟೇಸ್ಟ್ ಬರ್ತಿಲ್ಲ.
ಒಟ್ಟೆ ಚೆನ್ನಾಯ್ತಾ ಚೆನ್ನಾಗಿಲ್ವಾ? ಫಸ್ಟ್ ಟೈಮ್ ಮಾಡಿದ್ದೀನಿ.
ಹ್ಞೂ, ಚೆನ್ನಾಯ್ತು. ಬಾ ಬಾ, ತಿನ್ನು ಇಟ್ಟು.
ಹಾಂ, ನಿಂಗೆ ನೀನು ಕಡಲೆಕಾಯಿ ಚಟ್ನಿ ಅನ್ನಿಸ್ತಾನೋ? ನಿಂಗೆ ಕಡಲೆಕಾಯಿ ಚಟ್ನಿ ಅನ್ನಿಸ್ತಾನೋ?
ತಿನ್ ಬಾ ಇಟ್ಟೆ.
ಕಡಲೆ ಕಡಲೆಕಾಯಿ ಚಟ್ನಿ ಅಲ್ಲ, ಈರುಳ್ಳಿ ಚಟ್ನಿ. ಚೆನ್ನಾಯ್ತಾ? ಖಾರ ಆಯ್ತಾ? ತುಪ್ಪ ಹಾಕ್ಲಾ? ತುಪ್ಪ ಬೇಕಾ?
ಅಲ್ಲ,
ಸಾಕಂಗೆಯಾ? ಓಕೆ ಸರಿ, ನೀನು ಚಟ್ನಿ ಟೇಸ್ಟ್ ನೋಡ್ದಾ? ನೋಡೇ ಇಲ್ಲ, ಸುಮ್ಮನೆ ಡೌಟ್ ಮಾಡ್ತಾಳೆ ಗೈಸ್. ಚೆನ್ನಾಯ್ತಾ? ತಿನ್ಬೋದಾ ಪಾಪ? ತುಪ್ಪ ಬೇಡವಾ? ತುಪ್ಪ ಬೇಡವಾ?
ನಿನ್ಗೆ ಬೇಕಾದ್ರೆ ತಗೊಂಬ, ನನಗೆ ಬೇಡ.
ಅಲ್ಲ ನಿಮಗೆ ಬೇಕಾ ಅಂತ ಅದನ್ನ ಹೇಳಿ ಬಾಯ್ಬಿಟ್ಟು, ಅದಕ್ಕೆ ಯಾಕೆ ಗುರ್ರು ಅಂತೀರಾ? ಪುಣ್ಯ ಮಾಡಿದ್ಯಾ, ಏನಿಲ್ಲ ಅಂದ್ರೆ ಅಡುಗೆ ಮಾಡ್ಕೊಡೆ, ಹೆಂಡ್ತಿ ಸಿಕ್ಕವಳೆ.
ಒಂದು ಐವತ್ತು ಸಲ ಅದನ್ನೇ ಮಾತಾಡ್ತಾ ಇರ್ಬೇಡ, ಇಟ್ಬಿಟ್ಟು ಬಾ.
ಓ ನೋಡಿ ಗೈಸ್, ಅವತ್ತು ತಗೊಂಡಿದ್ನಲ್ಲ, ವಾಶ್ ಮಾಡೋಕ್ಕೆ ಫುಲ್ ತೆಳು ಐತೆ, ಏನು ಯೂಸ್ ಇಲ್ಲ.
ಹ್ಞೂ.
ಮೀಶೋದಲ್ಲಿ ಯಾವುದೇ ಕಾರಣಕ್ಕೂ ತಗೋಬೇಡಿ. ಅದು ನೋಡಿದಾಗ ಕ್ವಾಲಿಟಿ ಚೆನ್ನಾಗಿತ್ತು ಅಷ್ಟೇ, ಬಟ್ ಎರಡು ವಾಷಿಂಗ್ ಆಗ್ತೆ, ಇದೆರಡು ಚೆನ್ನಾಗಿಲ್ಲ.
ಏಕೆ ಇವೇನು ಚೆನ್ನಾಗಿಲ್ಲ.
ಹಾಂ, ಅಂದರೆ ಫುಲ್ ತೆಳು ಇದೆ ಕ್ಲಾತ್ ಎಲ್ಲ ಗೈಸ್. ನೋಡಿ ಹೆಂಗೆ ಕಾಣಿಸ್ತೈತೆ ಅಂತ ಮಂಚದ ಮೇಲೆ. ಕಡಿ ಪಚ್ಚರಿ
ಮಮ್ಮ,
ಚೆನ್ನಾಗೇನೋ ಕಾಣಿಸ್ತೈತೆ, ಬಟ್ ಗಂಜಿ ಎಲ್ಲ ಹೋದ್ಮೇಲೆ ಫುಲ್ ತೆಳು ಆಯ್ತು.
ಮಮ್ಮ, ಅಮ್ಮ,
ಎಲ್ಲಿ ತೋರಿಸ್ತಾ ಇದ್ದೀರಾ? ನಮ್ಮನ್ನು ತೋರಿಸು. ಹಾಂ, ಫುಲ್ ತೆಳು ಆಯ್ತು. ಒಂದು ಎರಡು ಮೂರು ಸಲ, ಒಂದು ಮೂರು ನಾಲ್ಕು ಸಲ ವಾಶ್ ಮಾಡಿದ್ರೆ ಹೋಗ್ಬಿಡುತ್ತೆ.
ಮಮ್ಮ, ಓಯ್,
ಏನಮ್ಮ ರೌಂಡ್ ಆಯ್ತಂತೆ ಕಣಪ್ಪ ನಿನ್ನ ಮಗಳದು.
ಅಲ್ಲ, ಇದು ಮಂಚ.
ಹಬ್ಬಕ್ಕೆ ಅದಕ್ಕೆಲ್ಲ ಕ್ಲೀನ್ ಮಾಡಿ ಎಲ್ಲ ವಾಶ್ ಮಾಡಿ ವಾಷಿಂಗ್ ಹಾಕ್ಬಿಟ್ಟು ವಾಶ್ ಎಲ್ಲ ಮಾಡ.
ಮಮ್ಮ, ಓಯ್, no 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 no, ಎಲ್ಲ ನೋಡೆ.
ನನ್ನನ್ನು ಮಾತಾಡಕ್ಕೆ ಬಿಡ್ತಾ ಇಲ್ಲ ಅವಳು. ಹ್ಞೂ, ಎಲ್ಲ ರೌಂಡೆ. ಚೆನ್ನಾಯ್ತಾ? ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಓಕೆ, ನಾನು ನಿನ್ನ ಪಿಲ್ಲೋಗೆ ಹಾಕಿದ್ದೀನಿ.
ನೋಡಿರಿ,
ಪಿಲ್ಲ ತರಬೇಕು ಗೈಸ್ ಒಂದೆರಡು.
ನೋಡಿರಿ.
ಅದಕ್ಕೆ ಇಲ್ಲೆಲ್ಲ ಜೋಡಿಸ್ತಾ ಇದ್ದೀನಿ. ಏನು ಜೋಡಿಸಿರೇನು ಅಪ್ಪ ಮಕ್ಳು ಏನು ಬಿಡಲ್ಲ. ನೀಟಾಗಿ ಹಿಂಗೆ ಜೋಡಿಸ್ಕೊಂಡಿರ್ತೀನಿ, ಎಲ್ಲ ತಂದು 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 ಹಾಳು ಮಾಡಾಕ್ತಾರೆ. ನೋಡಿ, ಟಿಶ್ಯೂನ ಎಲ್ಲಿ ಬೇಕಲ್ಲಿ ಎಸ್ತವ್ರೆ. ಎಲ್ಲ ಕ್ಲೀನ್ ಮಾಡಬೇಕು. ಇಷ್ಟು ತನಕ ಎಲ್ಲ ಗುಡಿಸಿ ಕ್ಲೀನ್ ಮಾಡಿದ್ದಾಗೋಯ್ತು. ಏನು ಸರಿ ನಿನ್ನ ಪ್ರಾಬ್ಲಮ್ ಏನು ಹೇಳು ಬಾಯಲ್ಲಿ ನನಗೆ, ಬಾಯಲ್ಲಿ. ಎಂತ ಖತರ್ನಾಕ್ ಅಂತೀಯ ನೀನು? ಫುಲ್ ಖತರ್ನಾಕ್ ನೀನು. ಅಪ್ಪ ಮಗಳು ಸೇರ್ಕೊಂಡು ಏನು ನಾಟಕ ಆಡ್ತೀರಾ? ಏನು ಸರಿ ಬಾಯ್ಲಿ ಇಲ್ಲಿಗೆ, ಅದೇನು ಹೇಳು ಬಾಯಲ್ಲಿ, ನಿನ್ನ ಪ್ರಾಬ್ಲಮ್ ಏನು?